ಇದ್ರ ಬಗ್ಗೆ ಏನಿದೆ?
ಅದು ಸರ್ಕಮ್ಸ್ಟಾನ್ಷಿಯಲ್ ಅಲ್ವಪ್ಪ, ಅದ್ರ ಬಗ್ಗೆ ನಾವ್ ಏನ್ ಹೇಳಕ್ಕಾಗತ್ತೆ? ಅದಾಗಿರೋದಾಗಿದೆ ಅಂಡ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಡ್ಲೇಬೇಕು. ಸಿನಿಮಾ ಸಿನಿಮಾನೇ ಮುಖ್ಯ ಅಂತ ಅಲ್ಲ, ಸಮಾಜ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕು. That is
madam, ಒಂದು ಸೋಷಿಯಲ್ ಮೀಡಿಯಾದ ಅತಿರೇಕದ ಬಗ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ. ಇವತ್ತು ದರ್ಶನ್ ಅವರ ಸೋಷಿಯಲ್ ಮೀಡಿಯಾ ಅಂದ್ರೆ ಅಭಿಮಾನಿಗಳಿಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕನೆಕ್ಟ್ ಆಗಕ್ಕೆ ಆ, ವಿಜಯಲಕ್ಷ್ಮಿ ಅವರು ಅವರ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತೀನಿ, ನಿಮ್ ಥ್ರೂ ಕನೆಕ್ಟ್ ಆಗ್ತೀನಿ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇದನ್ನ ನೀವು ಹೆಂಗ್ ತಗೊಳ್ತೀರಿ ಅಂತ? ದರ್ಶನ್ ಅವರ ಸೋಷಿಯಲ್ ಮೀಡಿಯಾನ ವಿಜಯಲಕ್ಷ್ಮಿ ಅವರು ಕನೆಕ್ಟ್ ಆಗಿ ಅವ್ರು ಹ್ಯಾಂಡಲ್ ಮಾಡ್ತಾ ಅಭಿಮಾನಿಗಳಿಗೆ ನಾನು ಕನೆಕ್ಟ್ ಆಗ್ತೀನಿ ಅನ್ನೋಂತ ಒಂದು ಬೇರೆ ತರದ ಬೆಳವಣಿಗೆ.
ವಿಜಯಲಕ್ಷ್ಮಿ ಅವರ ಹ್ಯಾಂಡಲ್ ಮಾಡ್ತಾರ
ಅರ್ಥ ಆಗ್ಲಿಲ್ಲ ನನಗೆ.
ಮ್ಯಾಮ್.
ಯಾಕಣ್ಣ ನೀನು ಯಾಕಣ್ಣ
ವಿಜಯಲಕ್ಷ್ಮಿ ಅವರು ಇನ್ ಮುಂದೆ ದರ್ಶನ್ ಅವರ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ
ಸೋಷಿಯಲ್ ಮೀಡಿಯಾ
Okay, good,
ಹೇಳಿ ಆ,
ಹಾ
that's good.
ಅಭಿಮಾನಿಗಳಿಗೆ ಸಂದೇಶ ಸಾರಿದ್ದಾರೆ.
ಕೊಡ್ತಾರೆ, ನಿಮ್ಗೆ ಏನ್
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
Oh,
ಅನ್ಸುತ್ತೆ ಅಂತ?
ಅಣ್ಣ? ಫುಲ್ ಬಂದ್ಬಿಡ್ರಿ ಅಣ್ಣ ನೀವು ಪ್ಲೀಸ್ ಅಣ್ಣ, ಫುಲ್ ಬಂದ್ಬಿಡ್ರಿ.
that's good. ಅವರು ಒಂದ್ ಹೆಣ್ಣಲ್ವಾ, ಸೊ ಅವ್ರಿಗೆ ಅರ್ಥ ಆಗತ್ತೆ ಇಂಟರ್ನೆಟ್ ಇಂದ ಏನೇನಾಗುತ್ತೆ ಅಂತ. ಆತರ ಮಾಡಬಾರ್ದು ಅಂತ. I hope that Vijayalakshmi ಅವರು ಅವರು ದರ್ಶನ್ ಫ್ಯಾನ್ಸ್ ಅವ್ರಿಗೆ ಏನ ಒಳ್ಳೆ ರೀತಿನಲ್ಲಿ, ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ನಾನು I be very happy Vijay.
ನಿಮ್ಮ ಅಣ್ಣ ಹೇಳ್ತಾ ಇದೀನಿ ಅಣ್ಣ, ಚೂರು
ಅಂದ್ರೆ ಇದೊಂದು ಅವಕಾಶ ಅನ್ಸುತ್ತೆ ಮೇಡಮ್,
ಒಳ್ಳೆ ಬೆಳವಣಿಗೆ.
ನಂದಲ್ಲಪ್ಪ, ನನ್ನ ಕೆಳಗೆ ನನ್ನ ಕೆ ಹಾಂ ಅಣ್ಣ.
ಅಭಿಮಾನಿಗಳಿಗೆ ಒಂದು ಮಹಿಳೆಯಾಗಿ ಮಹಿಳೆಯರಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಹೇಳುವಂತದಕ್ಕೆ ಇದೊಂದು ಅವಕಾಶ.
ಅವ್ರು ಬಗೆಹರಿಸಿದ್ರೆ ಒಳ್ಳೇದಲ್ವಾ?
ಹಾ
I think Vijayalakshmi ಅದನ್ನ ನೋಡ್ಕೊಂಡ್ರೆ, I think it's a good thing. I hope she does. Yeah, okay, thank you.
Yes ma'am, thank you.
Showroom ಬಗ್ಗೆ ಕಡಿಮೆ ಕೇಳಿದ್ರೆ, ಚಿಟ್ ಚಾಟ್ ಕೇಳ್ತಾ ಇದ್ದಾರೆ.
ಮೇಡಮ್, ಅದೇ ಮೇಡಮ್, ಕೊಟ್ರೆ ಎಲ್ಲರಿಗೂ.